ಏನ್ ಸಾಕಮ್ಮ, ಉಂಡೆ ಅಲೇನೆ? ಹ್ಞೂ ಕಣ್ಕದಜ್ಜಿ, ಉಣ್ಣಮ್ಮ. ನೀನು ಉಂಡು ಬಂದೆ, ಏನ್ ಸಾರು ಮಾಡಿದ್ದೆ? ನಾನು ಒಂದಿಷ್ಟು ಹಸಿ ಬೆಳಕಾಳು ಅರ್ಧಂಬ್ರ ಮಾಡಿದ್ನಮ್ಮ. ಹಾಂ, ಏನು ಮಾಡೋದು, ಸಾರಿಗೆ ಆತಿರ್ಲಿಲ್ಲ, ಅದಕ್ಕೆ ಬೆಳಕಳ್ಳೇನಾಕಿ ಅದನ್ನೇ ರುಬ್ಬಿದ್ದೆ ಅತ್ತ. ಹ್ಞೂ, ನೀನೇನು ಸಾರು ಮಾಡಿದ್ದೆ? ನಾನಾ ತರಕಾರಿ ತಂದಿದ್ದ, ನಮ್ಮ ಬುಸ್ ಬುಸ್ನಾಗ ಒಂದಿಟ್ಟ ಆ ಬಟಾಣಿ ಕಾಳು ಪಟಾಣಿ ಕಾಳು ಎಲ್ಲ ತಂದಿದ್ದ, ಬಟಾಣಿ ಕಾಳು ಹಾಕಿ ಹುಳಿ ಮಾಡಿದ್ದೆ. ಹ್ಮ್ ಏನ್ ಸಮಾಚಾರ? ಹೋಗಿದ್ದೇನು ಅಲ್ಲೆಲ್ಲ ದೇವ್ರು ಅಂತಿದ್ದೆ, ಹೋಗ್ ಬಂದ ಹೆಂಗೆ, ಹೋಗ್ಲಿಲ್ವೋ? ಹೋಗಿದ್ದೆ ಕಣೇ, ಹೋಗಿದ್ದಮ್ಮ. ಯಾರೋ ಒಬ್ರು ಆ ಗಾಡಿಗೆ ಹೋಗ್ತಿದ್ರು ಪಕ್ಕದೂರರು, ನಾವು ಬತ್ತಿ ಕಾರಣ ನನ್ನೊಬ್ಬಳು ಕರ್ಕೊಂಡು ಹೋಗು ಅಂದೆ. ಹಂಗೇನೆ ಹಿಂದ್ ಕುಕ್ಕೊಂಡು ಓದ್ಕೊಂಡು ಹೋಗಿದ್ದೆ. ಹೋಗಿ ತಿರ್ಗ ಅದೇ ಗಾಡಿಗೆ ವಾಪಸ್ ಬಂದೆ. ಚೆನ್ನಾಗಿ ಮಾಡಿದ್ರು ಕಣೆ ದೇವರ, ನೀನು ಬರ್ಬೇಕಾಗಿತ್ತು. ಹಾ, ಅಯ್ಯೋ, ನಾನು ಇನ್ನ ಒಂದ್ ಮೂರು ತಿಂಗಳು ಎಲ್ಗೂ ಬರಕ್ಕಾಗಲ್ಲ ಕಣ್ಕದ್ರಜ್ಜಿ. ನಮ್ಮ ಬುಸ್ ಬುಸ್ನಾಗ ಹೇಳ್ಬಿಟ್ಟವನಿ. ಹಾ, ಅದೇನೋ ಹೇಳ್ತಾರಲ್ಲ, ಆರ್ಡ್ರು ಆರ್ಡ್ರ್ ಮಾಡ್ಬಿಟ್ಟವನಿ. ನನ್ನ ಮಗ ಮೂರು ತಿಂಗಳ ನಾಗತಕ ನೀನು ಎಲ್ಗೂ ಹೋಗ್ಬೇಡ, ಯಾರ ಜೊತೆಗೂ, ಯಾರ ದೇವರಾಗ್ಲಿ ದಿಂಡ್ರಾಗ್ಲಿ ಹಬ್ಬ ಹರಿದಿನ ಎಲ್ಗೂ ಹೋಗ್ಬೇಡ ನೀನು, ಇಲ್ಲೇ ಇರು ಅಂತ ಹೇಳ್ಬಿಟ್ಟವನಿ. ಹಾ, ಅದಕ್ಕೇನು ಎಲ್ಗೂ ಹೋಗಕ್ಕಾಗಲ್ಲ, ದುಡ್ಡುನು ಇಲ್ಲ ಸಾಲದಕ್ಕೆ. ಅವಾಗಾದ್ರೆ ಕೂಲಿ ಪಾಲಿ ಹೋಗ್ತಿದ್ದೆ, ಒಂದಿಟ್ಟು ದುಡ್ಡು ಕೈಯಾಗಿರೋದು. ಈಗ ದುಡ್ಡಿರಲ್ಲ, ಮರಿ ಮರಿಗೆಲ್ಲನ ತಂದು ಎಂಟಿ ಕೈ ಕೊಡ್ತಾನೆ ಅವನು. ಹಾ, ಯಾತಾನೆ ಬೇಕು ಅಂದ್ರೆ ತರ್ಸ್ಕೊಂಡ್ ತಿನ್ನು ಅಂತಾನೆ. ನೋಡ್ದ ಹೆಂಗ ಇದ್ದಾನೆ? ಪರವಾಗಿಲ್ಲಮ್ಮ, ನಿಮ್ ಗಂಗಿನೂನು ಗಂಡನ್ನ ಸೆರ್ಗ ಗಂಟು ಹಾಕ್ಯಂತ ಇದ್ದಾಳೆ. ಅವಳು ಹೇಳ್ದಂಗೆ ಕೇಳ್ಕೊಂಡ್ ಮಾ ಕೇಳಂಗೆ ಮಾಡ್ಕೊಂತ ಇದ್ದಾಳೆ. ಹಾ, ಮಗ ಹುಟ್ಟಿದ್ಮೇಲೆ ಬದಲಾಗಿದ್ದಾನೆ ನಮ್ಮ ಬುಸ್ ಬುಸ್ನಾಗ ಅಲ್ವೇ? ಮೊದ್ಲು ನಿನ್ ಮಾತು ಕೇಳೋನು, ಇವಾಗ ಹೆಂಡತಿ ಮಾತು ಕೇಳಂಗಾಗ್ಯವನಿ. ಹಾ, ಅಯ್ಯೋ, ಇವಾಗ ಒಂದ್ ಎರಡು ದಿವಸ ಹೊಸ ಹೊಸ್ತಲ್ವಾ, ಅದಕ್ಕೆ ಅದೇನೋ ಹೇಳ್ತಾರಲ್ಲ ವಸ್ತ್ರಾಗೆಲ್ಲನ ಹಂಗೇನಿ. ಹಾ, ಅದೇನೋ ಗಾದೆ ಮಾತು ಹೇಳ್ತಾರಲ್ಲ ಹಂಗಿವಾಗ ಮಗ ಹುಟ್ಟವನೆ ಅಂತ ಹೆಂಡತಿ ಮೇಲೆ ಪ್ರೀತಿ ಉಕ್ಕಿ ಹರಿತಾ ಐತೆ. ಇಷ್ಟು ದಿನ ಮಕ್ಕಳಾಗಿಲ್ಲ ಅಂತ ಬೇಜಾರ್ ಮಾಡ್ಕೊಂಡಿದ್ದ, ಇವಾಗ ಗಂಡು ಮಗನ ಎತ್ತವಳೆ ಅಂತ ತಲೆ ಮೇಲೆ ಕೂತ್ಕೊಂಡವನಿ ಅಷ್ಟೇನೆ. ಹಾ, ಎಲ್ಲಿ ನಿನ್ ಗಂಡ ಬರೋದ್ ಬರ್ಲೇ ಇಲ್ಲ? ನಿನ್ ಮೊಮ್ಮಗು ನೋಡ್ಕೊಂಡು ಹೋಗಕ್ಕೆ ಹೇಳಿದ್ಯಾ ಇಲ್ವಾ ನಿನ್ ಗಂಡಗೆ? ಹಾ, ಮೊಮ್ಮಗು ನಾನ್ ನೋಡ್ಬೇಕು ಅನ್ನೋ ಆಸೆ ಇರಲ್ವೇನೆ ನಿನ್ ಗಂಡಗೆ? ಹೇಳ್ ಕಳ್ಸಕ್ಕಿಲ್ವೇ? ಅಯ್ಯೋ ಸುಮ್ನಿರು, ಆ ಕುಡ್ಕ ಇಲ್ಲಿಗೆ ಬಂದ್ರೆ ಅಷ್ಟೇನೆ, ಇಬ್ರು ಕುಡ್ಕೊಂಡು ಕಟ್ಕೊಂಡು ನಾನು ಏನ್ ಬೇಕಾಗುತ್ತೆ. ಹಾ, ಅವಾಗ ಬಂದಾಗ ನೋಡ್ದಲ್ಲ ಹೆಂಗೆ ಒಯ್ದಿದ್ದ ನನ್ನೇನೆ. ಹಾ, ಅದಕ್ಕೆ ಏನು ಬೇಡ, ಹೇಳ್ ಕಳ್ಸೋದು ಬೇಡ, ಏನು ಬೇಡ. ಯಾವಾಗಾದ್ರೂ ರಜೆ ಇದ್ದಾಗ ಅವನೇ ಬರ್ತಾನಲ್ಲ, ಅವಾಗ ನೋಡ್ತಾನೆ. ಹಾ, ನಾನಂತೂ ಹೇಳ್ ಕಳ್ಸಲ್ಲಮ್ಮ, ಅಲ್ಲೇ ಇರ್ಲಿ ಅವನು. ಬರೀ ದುಡ್ಡು ಕಳ್ಸಿರೆ ಅಷ್ಟೇ ಸಾಕು. ದುಡ್ಡು ಕಳ್ಸಿಲ್ಲಮ್ಮ, ಯಾರ್ ಕುಟನ ಕಳಿಸ್ತಾನೋ ಏನು ಅವನೇ ತೊತ್ತಾನೋ ಅಯ್ಯಪ್ಪನೇನೆ ಗೊತ್ತಿಲ್ಲ. ಹಾ, ಹೌದಾ? ನಿನ್ ಗಂಡ ಗೊತ್ತಿಲ್ವೇನಂಗಾರೆ ನಿನ್ ಸೊಸೆಗೆ ಹೆರಿಗೆ ಆಗಿರೋದು? ಹೇಳ್ ಕಳಿಸ್ಬೇಕು ಬೇಡ್ವೋ? ಬಂದು ಹೋಗನ್ ಪಾಪ ನೋಡ್ಕೊಂಡು. ಅಯ್ಯಪ್ಪ ಆಸಿರಲ್ವಾ ಮೊಮ್ಮಗ ನೋಡ್ಬೇಕು ಅಂಬೋದು? ಗೊತ್ತಿಲ್ಲ, ಗೊತ್ತಾಗೋದು ಬೇಡ ಬಿಡು. ಆ ವಯ್ಯನ್ ಸವಾಸ ಬೇಡವೇ ಬೇಡ. ಏನ್ ಮೊಮ್ಮಗು ನಾನ್ ನೋಡ್ದಿದೆ ಏನ್ ಕೊಳ್ಳೆ ಹೋಗಲ್ಲ, ಅಲ್ಲಿ ದುಡ್ಕೊಂಡ್ ಬಿದ್ದಿರ್ಲಿ. ಹಾ, ಇಲ್ಲಿ ಬಂದ್ರೆ ಅವನ್ ಕಾಟ ಯಾರು ತಾಳ್ತಾರೆ? ಕುಡ್ದು ಏನಿಸ್ತಾನ ನನ್ನ. ಹಾ, ಒಂದ್ಸಲ ಬಂದಾಗ ನೋಡ್ದಲ್ಲ, ಏನೋ ನನ್ ಜೊತೆಗೆ ಇರ್ತಾನೆ ಅಂತ ನಾ ಕರ್ಸ್ಕೊಂಡ್ರೆ ಎಲ್ಲ ಹಾಳು ಮಾಡೋದ್ನಲ್ಲ. ಓ ಹೌದೇನೋ, ನಾನೆಲ್ಲ ಹೇಳಿದ್ದೀರೇನೋ ಬಂದಿಲ್ವೇನೋ ಅಂದ್ಕಂಡೆ. ಹ್ಮ್.
ಆ ಇದೇನಿದು ಬಂದೇ ಬಿಟ್ಟಲ್ಲ ಅಯ್ಯಪ್ಪ. ಅಲ್ಲ ನಿನಗೆ ಏನು ರಜೆ ಐತೇನು ಇವಾಗ? ಸಿಗಡಿ ಸಿದ್ದಪ್ಪ ಬಂದ್ಯಾ? ಈಗಿನ ನಿನ್ ಹೆಂಡತಿ ಬರಲ್ಲ, ಯಪ್ಪಗೇನು ಗೊತ್ತಿಲ್ಲ ಅಂತ ಹೇಳ್ತಿದ್ಲು. ಏನ್ ರಜೆ ಗಿಜೆ ಐತಾ? ನಿನ್ ಹೆಂಡತಿಗೆ ದುಡ್ಡು ಪಡ್ಡು ಕೊಟ್ಟೋಗಕ್ ಬಂದ್ಯಾ ಹೆಂಗೆ? ಮತ್ತಿನ್ನೇನಕ್ ಬರ್ತಾಯಪ್ಪ ನನಗೆ ದುಡ್ಡು ಕೊಟ್ಟು? ಅಯ್ಯೋ ಬ್ಯಾಗ್ ಹಿಡ್ಕೊಂಡ್ ಬಂದಿದ್ಯಾ ಯಾತನ? ಏನು ಬ್ಯಾಗ್ನಾಗೆ? ಹಾ ಯಾತೆ ತಂದಿದ್ಯಾ ನನಗೋಸ್ಕರನಾ? ತಾತ ಬ್ಯಾಗ್ನ ಯಾತೆ ತಂದಿದ್ಯಾ? ನನಗಾಗಿ ತಾನೇ ನೀನ್ ತಂದಿರೋದು. ಹಾ ನಿನ್ಗೆ ಮೊಮ್ಮಗ ಹುಟ್ಟವನೇ. ಹಾ ಗಂಗಿಗೆ ಹೆರಿಗೆ ಆಗೈತಿ, ಗೊತ್ತಿರ್ಲಿಲ್ವೇನಪ್ಪ ಈ ವಿಷಯ ಅಲ್ವೇ? ನಾನು ಹೇಳೋದೇನ್ ಬ್ಯಾಡ ಬಿಡು, ಆಮೇಲೆ ಬಂದಾಗ ಗೊತ್ತಾಗುತ್ತೆ ಅಂತ ಸುಮ್ಮನಾಗಿದ್ದೆ. ಹಾ
ಹಾಂ, ನೀನಂತೂ ಹೇಳಿಲ್ಲ. ನನ್ನ ಸೊಸೆ ಹೇಳ್ ಕಳ್ಸಿತ್ತು, ಅದಕ್ಕೆ ಚೀಟಿ ಕಟ್ ಕಳ್ಸಿತ್ತು. ಅಲ್ಲಿ ಯಾರೋ ಬ ಬರೋರ್ ಕೈಯಾಗೆ ಅವರು ಕೊಟ್ಟಿದ್ರು, ಅದಕ್ಕೆ ಬಂದೆ. ಈ ಬ್ಯಾಗ್ ತಂದಿರೋದು ನಿನಗೋಸ್ಕರ ಅಲ್ಲ. ಹಾಂ, ಈ ಬ್ಯಾಗ್ನಾಗೆ ಹಣ್ಣು ಬಟ್ಟೆ ಎಲ್ಲ ಇದ್ದಾವೆ. ಹಾಂ.
ಹೌದಾ, ಬಟ್ಟೆನಾ? ಅಂದ್ರೆ ನನಗ್ ತಂದಿಲ್ಲ ಅಂದ್ರೆ ಇನ್ಯಾರಿಗೆ ತಂದಿದ್ಯಾ? ಹಾ ಆ ಹಣ್ಣು ಕೊಡು ತತ್ತ ಇಲ್ಲಿ. ಸುಮ್ನೆ ನಾಟಕ ಮಾಡ್ಬೇಡ, ನನಗ್ ತರದೆ ಇನ್ಯಾರಿಗೆ ತರಕ್ಕಾಗತ್ತೆ ನೀನು? ಹಾ ಕೊಡಿಲಿ.
ಏ ತೆಗಿ, ನಿನಗೆ ಕೊಟ್ಟರೆ ಅಷ್ಟೇನೆ, ಒಂದು ಉಳ್ಸಲ್ಲ ನೀನು. ನಾನು ತಂದಿರೋದು ನನ್ನ ಸೊಸೆಗೆ, ನನ್ನ ಸೊಸೆಗೂ ನನ್ನ ಮೊಮ್ಮಗುಗೂ. ಹಾಂ, ಅಲ್ಲ ಮೊಮ್ಮಗ ಹುಟ್ಟೇವನೆ ಅಂತ ಒಂದು ಮಾತು ತಿಳಿಸಿಲ್ಲ ನನಗೆ. ಸೊಸೆ ಪಾಪ ಯಾರ ಕೈಲೋ ಚೀಟಿ ಕೊಟ್ಟು ಕಳ್ಸೈತಿ. ಹೆರಿಗೆ ಆಗಿದ್ರು ಗಂಡಗೆ ಹೇಳಿ ಚೀಟಿ ಬರೆದು ಕೊಟ್ಟು ಕಳ್ಸೈತಿ. ನೀನು ಒಂದು ಮಾತಾದ್ರು ಹೇಳ್ ಕಳಿಸ್ತಾ ಹಿಂಗೆ ಮೊಮ್ಮಗ ಹುಟ್ಟೆವನೇ ಬಾ ನೋಡ್ಕೊಂಡು ಹೋಗಿವಂತೆ ಅಂತಾನೆ. ಹಾಂ, ನಿನ್ನ ಮಕ್ಕೋಕಿಷ್ಟು ನಿನಗೆ ಯಾತೂ ತಂದಿಲ್ಲ ನಾನು, ಇದೆಲ್ಲ ನಾನು ನನ್ನ ಸೊಸೆಗೆ ಅಷ್ಟೇನೆ. ಹಾಂ.
ಹಾ ನಾನು ನೀನ್ ಬಂದ್ರೆ ಇಲ್ಲಿ ಕುಡ್ದು ಓಡಾಡ್ತೀಯಲ್ಲಪ್ಪ, ಹೋಗಲ್ಲ ಊರಿಗೆ, ಅದಕ್ಕೆ ಏನು ಬೇಡ ಅಂತ ನಾನೇ ಹೇಳ್ ಕಳಿಸ್ಲಿಲ್ಲ. ನೋಡ್ದ, ನನಗ್ ಗೊತ್ತೇ ಇಲ್ಲಪ್ಪ ಅವಳು ನಿನಗೆ ಚೀಟಿ ಕಳ್ಸವಳೆ ಅಂತಾನೆ. ಹಾ ನನಗೊಂದ್ ಮಾತನ್ನು ಹೇಳಿಲ್ಲ, ಹಂಗ್ ಕರೆಸ್ಕೊಂಡವಳೆ ಮಾವನ್ನ. ಹಾ ತತ್ತ ಇಲ್ಲಿ ಮೊದ್ಲು ದುಡ್ಡು ಕೊಡಿಲಿ, ನೀನ್ ಸಂಬಳ ಹೋಗಿದ್ದ. ಆಮೇಲೆ ನೀನು ಅವಳನ್ನ ಮಾತಾಡ್ಸಿವಂತೆ, ಹಣ್ಣು ಪಣ್ಣು ಅವಳಿಗೆ ಕೊಡಿವಂತೆ, ದುಡ್ದಿರೋ ದುಡ್ಡ ನನ್ನ ಕೈ ಕೊಡಿ. ನಾನು ಇವಾಗ ಮನೆ ನಡೆಸ್ತಾ ಇರೋಳು, ತರಕಾರಿ ಪರ್ಕಾರಿ ತರಕು ಯಾತನ ಮಾಡಿಕಕ್ಕು ಅವಳಿಗೆ ಎಲ್ಲ ನಾನೇ ನೋಡ್ಕೊಂತ ಇರೋದು. ತತ್ತ ದುಡ್ಡ.
ಬತ್ತಿದಂಗೆ ದುಡ್ಡು ದುಡ್ಡು ಅಂತೀಯಲ್ಲೇ, ನಾನು ಮೊಮ್ಮಗನ್ ನೋಡೋಣ ಅಂತಾನ ಆಸೆಯಿಂದ ಬಂದರೆ ತತ್ತ ದುಡ್ಡು ಅಂತಾನ ಬಾಗ್ಲಾಗೆ ನಿಲ್ಸ್ಕೊಂಡು ಕೇಳ್ತಾ ಇದೆಯಲ್ಲ. ತೆಗಿ ತೆಗಿ, ನಾನು ಮೊಮ್ಮಗನ್ ನೋಡ್ಬೇಕು ಮೊದಲು. ಹಾಂ. ಓ, ಮನೆ ಕಂಡೈತೆ ಗಂಗಮ್ಮ. ಗಂಗಮ್ಮ, ಗಂಗಮ್ಮ.
ಏ ಗಂಗಿ, ಗಂಗಿ ಎದ್ದಳೆ, ನಿಮ್ಮ ಮಾಮ ಬಂದೈತೆ, ನೀನ್ ನೋಡ್ಕೊಂಡು ಹೋಗಕ್ಕೆ ಅಂತಾನ. ಅತ್ತೆ
ಗಂಗಿ, ಗಂಗಿ.
ಎದ್ದು ನೋಡು, ನಿಮ್ಮ ಮಾಮ ಬಂದೇವನಿ, ನಿನ್ನ ನೋಡ್ಕೊಂಡು ಹೋಗಕ್ಕೆ ಅಂತಾನ.
ಏನಮ್ಮ ಗಂಗಿ, ಚೆನ್ನಾಗಿದ್ದೀಯಾ? ಹಾಂ, ನನ್ನ ಮೊಮ್ಮಗ ಚೆನ್ನಾಗಿದ್ದಾನೆ. ಅಲೆಲೆಲೆಲೆಲೆಲೆ, ಎಂತ ಚೆನ್ನಾಗಿದ್ದಾನೆ.
ಹೌದು ಮಾವ, ಚೆನ್ನಾಗಿದ್ದಾನೆ. ಹೆಂಗೋ ಬಂದ್ರಲ್ಲ ಸದ್ಯ, ಈಗ್ಲಾದ್ರೂ ನೋಡಕ್ಕೆ. ಹಾ ನಾನು ಚೀಟಿ ಬರೆದು ಕಳ್ಸಿದ್ದೆ. ಹ್ಮ್
ಹೌದಾ? ಹ್ಞೂ, ತಂದು ಕೊಟ್ಟರು ನಮ್ಮ ಗೌಡ್ರ ಕೈಗೆ ತಂದು ಕೊಟ್ಟಿದ್ರು ಗೌಡ್ರು. ನಾನು ಹೊಲ್ದಕ್ಕೆ ಹೋದಾಗ ತಂದು ಕೊಟ್ಟವ್ರೆ. ನಾನು ಮಾತಾಕ್ ಬಂದಾಗ ತಿರ್ಗಾ ಕೊಟ್ಟರು. ನೋಡಪ್ಪ, ನಿನ್ನ ಸೊಸೆಗೆ ಏನೋ ಹೆರಿಗೆ ಆಗೈತಂತೆ, ಹೋಗ್ಬೇಕಂತ ನೋಡೋಕ್ಕೆ ಅಂತನ ಹೇಳಿದ್ರು ಗೌಡ್ರು. ಅದಕ್ಕೇನೆ ಕೇಳ್ಕೊಂಡು ಒಂದಿಟ್ಟು ದುಡ್ಡು ಪಡು ಇಸ್ಕೊಂಡು ಹಾಗೆ ನನ್ನ ಮೊಮ್ಮಗುಗೆ ಸ್ವೆಟ್ರು, ಟೋಪಿ, ಆಮೇಲೆ ಹಣ್ಣು ಎಲ್ಲ ತಂದಿದ್ದೀನಿ. ಹ್ಞೂ, ಈ ಬ್ಯಾಗ್ನಾಗ ಐತೆ, ತಾಳಮ್ಮ. ಹ್ಞೂ, ಚೆನ್ನಾಗಿದ್ದಾನೆ.
ಅದನ್ನೆಲ್ಲ ಯಾಕೆ ತರಕ್ ಹೋದ್ರಿ ಮಾವ? ಈಗೇನ್ ಚಳಿ ಇಲ್ಲ ಏನಿಲ್ಲ, ಬಿಸಿಲೈತೆ. ಹಾ ಸೆಕೆ ಆಗ್ತೈತೆ. ಯಾವಾಗಾದ್ರೂ ದೊಡ್ಡನಾದ್ಮೇಲೆ ತಂದಿದ್ರೆ ಆಗೋದು. ಹ್ಮ್ <laughs> ಹೆಂಗೋ ತಂದಿದ್ದೀರಾ, ಇರ್ಲಿ ಬಿಡ್ರಿ, ಪರವಾಗಿಲ್ಲ. ಹಾ.
ಚೆನ್ನಾಗಿದೆಯೇನಮ್ಮ? ನಿಮ್ಮ ಅತ್ತೆ ಚೆನ್ನಾಗಿ ನೋಡ್ಕೊಂತ ಇದ್ದಾಳ? ಅಡುಗೆ ಪಡಿಗೆ ಚೆನ್ನಾಗಿ ಮಾಡಿರ್ತಾಳ ಒತ್ತತ್ತಿಗೆ ಸರಿಯಾಗಿ? ಹಾಂ, ಹೆಂಗೆ?
ಹ್ಮ್, ನಾನಿರೋದಕ್ಕೆ ನೋಡ್ಕೊಂತ ಇದೀನಿ, ಇನ್ಯಾರು ನೋಡ್ಕೊಂಬಾರು? ನಿನ್ ಸೊಸೆನ ನಿನ್ ಮೊಮ್ಮಗನ್ನು? ಹಾ, ಕೇಳದ್ ನೋಡು, ಚೆನ್ನಾಗಿ ನೋಡ್ಕೊಂತ ಇದ್ದಾಳ ಅಂತಾನ. ನಾನ್ ನೋಡ್ಕೊಂಬೆ ಇನ್ಯಾರು ನೋಡ್ಕೊಂತಾರೆ ಇಲ್ಲಿ? ಯಾರಿಂದ ಇನ್ಯಾರಿದಾರ ಅವಳಿಗೆ? ಹಾ, ನೋಡ್ಕೊಂಬಕ್ಕೆ ನಾನೇ ನೋಡ್ಕೋಬೇಕು ಮತ್ತೆ.
ಅಯ್ಯ ಅಯ್ಯ ಅಯ್ಯ, ಅದ್ಯಾಕೆ ಹಂಗೆ ಬಡ್ಕೊಂತ ಇದೆಯಾ? ಅದನ್ನೇ ಅದನ್ನೇ ನಿಧಾನ ಕೇಳು. ಏನೋ ನಾನು ವಿಚಾರಿಸಿದ್ನಮ್ಮ, ನೀನು ಅದಕ್ಕೆ ಯಾಕೆ ಹಂಗೆ ನೀರೇಗಾಡ್ತಾ ಇದೆಯಾ? ಹೋಗಿ ನೀರು ತರಕ್ ಒಂದಿಷ್ಟ ಕುಡಿಯೋಕ್ಕೆ.
ಹ್ಮ್, ತತ್ತೀನಿ. ಅದೇನ್ ಮಾತಾಡ್ಬೇಕು ಮಾತಾಡು. ತತ್ತ ಇಲ್ಲ ಬ್ಯಾಗ, ಅದ್ರಾಗ ಏನೈತಿ?
ಅದ್ರಾಗೆ ಹಣ್ಣು ಪಣ್ಣು ಐತೆ, ಸೊಸೆ ತಿಂಬ್ಲಿ ಅಂತ ತಂದಿದ್ದೀನಿ ಬಿಡು, ಒಳಕ್ಕೆ ತಗೊಂಡೋಗ್ಬೇಡ, ಇಲ್ಲೇ ಇಕ್ಕೆ ಮತ್ತೆ ಮಗಲಾಗಿ. ಹಾಂ, ಬೇಕಾದಾಗ ಬೇಕಾದಾಗ ತಿಂಬ್ಲಿ. ಹಾಂ
ಹಣ್ಣು ಪಣ್ಣು ತಂದ್ಕೊಡಕ್ಕೆ ಸಾಸ್ ಬೇಕು, ನೀರ್ ತಂದ್ಕೊಡಕ್ ನಾನ್ ಬೇಕಂತ ನಾನು. ಹ್ಮ್ ಅತ್ತೆ, ನೀರನ್ ತಾಂಬರಗ್ರಿ ಮಾವನ್ಗೆ.
ನೋಡಮ್ ಗಂಗಿ, ಇದ್ರಾಗೆ ಹಣ್ಣು, ಸೇಬೆಹಣ್ಣು, ಕಿತ್ಲೆಹಣ್ಣು, ದ್ರಾಕ್ಷಿ ಎಲ್ಲ ಇದ್ದಾವೆ, ತಿನ್ನು. ಹಾಂ, ತಿಂದು ಚೆನ್ನಾಗಿರ್ಬೇಕು. ಹಾಲು ಚೆನ್ನಾಗಿ ಆಗ್ತಾವ ಚೆನ್ನಾಕೆ ಮನಿಕೆಂತಾನ ಹಾಲು ಕುಡ್ದು?
ಹ್ಞೂ ಮಾವ, ಚೆನ್ನಾಗಿದ್ದಾನೆ, ಹಾಲುನು ಚೆನ್ನಾಗಿ ಆಗ್ತವೆ. ಏನು ಏನು ಹೇಳಲ್ಲ, ಹಾಲು ಕುಡ್ದು ಮನಿಕ ಬಿಡ್ತಾನೆ. ರಾತ್ರಿ ಹೊತ್ನಾಗ ಒಂದ ಮೂರ್ನಾಲ್ಕು ಸಲ ಎದ್ದಾಳ್ತಾನೆ. ಹಾ, ಎದ್ದು ಹಾಲು ಕುಡ್ದು ಮನಿಕಂತಾನೆ, ಚೆನ್ನಾಗಿದ್ದಾನೆ.
ನಿನ್ ಗಂಡ ಚೆನ್ನಾಗಿ ನೋಡ್ಕೊಂತ ಇದ್ದಾನ ಅಥವಾ ಎಣ್ಣೆ ಕುಡ್ದು ದುಡ್ಡೆಲ್ಲ ಖಾಲಿ ಮಾಡ್ಕೆ ಬರ್ತಾನ? ಕುರಿ ಕಾಯಕ್ಕೆ ಹೋಗ್ತಾನೇನು ಇವಾಗ? ಒಂದಿಟ್ಟು ಬುದ್ಧಿ ಬಂದಿರ್ಬೇಕಲ್ವೇ?
ಹ್ಞೂ ಮಾವ, ಚೆನ್ನಾಗಿದ್ದಾರೆ. ಮಗ ಹುಟ್ಟಿದ್ಮೇಲೆ ಅವರು ಚೆನ್ನಾಗಿ ನೋಡ್ಕೊಂತ ಇದ್ದಾರೆ. ಹಾ ತಾಳಪ್ಪ, ತಕ ನೀರ್ ಕುಡಿ.
ಹ್ಞೂ ತಾಳೆ ಸಾಕಿ, ಚೆನ್ನಾಗಿದ್ಯಾ ನೀನು?
ಹ್ಮ್, ಈಗ್ಲಾದ್ರೂ ಚೆನ್ನಾಗಿದ್ಯಾ ಅಂತ ಕೇಳ್ದಲ್ಲ ಎಂಟಿನ. ಹ್ಮ್, ಚೆನ್ನಾಗಿದ್ದೀನಿ ನೋಡು, ಹಿಂಗಿದ್ದೀನಿ.
ಸರಿ ಅಮ್ಮ, ನಾನು ನೋಡ್ಕೊಂಡು ಹೋಗೋಣ ಅಂತ ಬಂದೆ. ಚೆನ್ನಾಗೈದೆ ನನ್ನ ಮೊಮ್ಮಗ. ನಾನೇನೆ ಹೋಗಿ ಒಂದಿಟ ಮ್ಯಾಕೆ ಮಟನ ತಾಂಬತ್ತೀನಿ. ಉಮ್ತಿಯ ತಾನೇ ಮ್ಯಾಕೆ ಸರ್ನಾಗೆ? ಹಾಂ, ಪಟ್ಲಿ ತಾಂಬತ್ತೀನಿ ಅಲ್ಲ, ಮ್ಯಾಕೆ ಓತುಂದ ತಿಂತೀಯ ಅಲ್ವಾ ಇವಾಗ?
ಹ್ಞೂ ತಿಂತೀನಿ ಮಾವ. ಸರಿ ಸರಿ, ಒಂದ್ ಎರಡು ಕೆಜಿ ತಾಂಬ, ಎಲ್ಲರಿಗೂ ಆಗಂಗೆ. ಹಾ, ಹೆಚ್ಚಾಗಿ ಬರೀನಾ ನಿನಗೂ ನಿನ್ ಸಸಿಗೂ ಆಗಂಗ್ ತಂದ್ಬೇಡ ಆಮೇಲೆ. <laughs> ತತ್ತೈತಿ ಹೇಳತ್ತೆ. ಹಾ, ಮನೆ ಮಾಡಿದೀವಿ ಅಂದ್ಮೇಲೆ ಎಲ್ಲರಿಗೂ ಆಗಂಗೆ ತರ್ಬೇಕು ತಾನೆ? ಹಾ, ಸುಮ್ನಿರು. ಹಾ, ಮಾವ ಏನ್ ಅಂತದಲ್ಲ. ದುಡ್ಡು ಎಲ್ಲಿ ಕೇಳಿದ್ಯಾ? ಕೊಡು ನನ್ನ ಕೈಯಾಗೆ, ಆ ನಾನು ಇಕ್ಕೆಂತೀನಿ.
ಸಾಕಿ, ನೀನು ದುಡ್ಡಿಕ್ಕೆ ಅಂತೀಯ ಹೆಂಗಿಕ್ಕೆ ಅಂತೀಯ ಅಂತ ನನಗೆ ಚೆನ್ನಾಗಿ ಗೊತ್ತೈತೆ. ನಾನು ಈಗಲೇ ಕೊಡಲ್ಲ, ಹೋಗ್ಬೇಕಾರೆ ಕೊಟ್ಟು ಹೋಗ್ತೀನಿ, ಸುಮ್ಮನಿರು. ಹಾಂ, ಈಗಿನ ಬಂದಿದ್ದೀನಿ, ದುಡ್ಡು ದುಡ್ಡು ಅಂತ ತಲೆ ಕೆಡಿಸ್ಬೇಡ. ಹಾಂ, ನಾನು ಹೋಗಿ ಕುರಿ ಮಟನ್ ತಾಬತ್ತೀನಿ. ಹಂಗೆ ಸಾರು ಮಾಡೋಕ್ಕೆ ಬೆಳ್ಳುಳ್ಳಿ ಈರುಳ್ಳಿ ಸುಲ್ದಿಕ್ಕೆ ಬತ್ತೀನಿ ಜಲ್ದು ಹೋಗಿ. ಹಾಂ
ಹ್ಞೂ ಸರಿ ಆತು. ಅಲ್ಲ, ದುಡ್ಡು ತಕೊಂಡ ಆಮೇಲೆ ಎಣ್ಣೆ ಕುಡಿಯಕ್ಕೆ ಹೋಗಿದ್ದೀಯಾ ಅಂತಾನ. ಸರಿ, ದುಡ್ಡಿದ್ರೆ ನೀನ್ ಆಮೇಲೆ ಎಣ್ಣೆ ಕುಡ್ದೆಲ್ಲ ಕಳ್ಕೊಂಬಂದೀಯ. ತತ್ತ ಇಲ್ಲಿ, ನಾನು ಇಕ್ಕೆಂತೀನಿ. ನಾನು ತಾನೆ ಮನೆಗೆ ಎಲ್ಲನ ತರೋದಿವಾಗ. ಹಾ, ತತ್ತ ಇಲ್ಲಿ.
ಹೋಗ್ಬೇಕಾದ್ರೆ ಕೊಟ್ಟು ಹೋಗ್ತೀನಿ, ನೀನು ಯಾಕೆ ಹಂಗೆ ಆಡ್ತಾ ಇದೀಯ? ಸುಮ್ಮನೆ ನಿಂತ್ಕ. ಹಾಂ ಹಂಗಿ ಸರಿ ಅಮ್ಮ, ನಾನು ಹೋಗಿ ಬರ್ತೀನಿ. ಹಾಂ
ಸರಿ ಮಾವ, ಎಲ್ಗೂ ಹೋಗ್ಬೇಡ್ರಿ. ಕುರಿ ಮಾಂಸ ತಕೊಂಡು ಸೀದಾ ಮನೆಗೆ ಬರ್ರಿ. ಹಾ, ಅಡಿಗೆ ಮಾಡ್ತೈತೆ ಅತ್ತೆ, ಊಟ ಮಾಡ್ಕೊಂಡು ಇವತ್ತಿದ್ದು ನಾಳೆಗೆ ಹೋಗಿರಂತೆ.
ಏ ಇವತ್ತಿರೋಕ್ಕಾಗಲ್ಲಮ್ಮ, ಬೈಕಾಗ ಹೊಟ್ಟಕ್ಕೆ ಬರ್ ಬರಬೇಕು ಅಂತ ನಾ ಗೌಡ್ರು ಹೇಳಿ ಕಳ್ಸವ್ರೆ. ಉಂಡು ಹೋಗ್ತೀನಿ, ನೀವು ಹಾಂ ಊಟ ಮಾಡ್ಕೇಳ್ರಿ ನೀವು. ಹಾಂ, ಹೋಗಿ ಬರ್ತೀನಿ.
ಗಂಗಿ ತತ್ತರೆ ಬ್ಯಾಗ್ನ ಒಳಕಿಕ್ತೀನಿ. ಅತ್ತೆ ಹಣ್ಣಿದಾವಂತೆ ಇರ್ಲಿ ಬಿಡು ಇಲ್ಲೇನೆ. ಅಯ್ಯೋ, ನೀನ್ ಬೇಕಾದಾಗ ಕೊಡ್ತೀನಿ ತತ್ತ. ಇವತ್ತು ಕುರಿ ಮಾಂಸ ತರಕ್ ಹೋಗ್ಯ ನಿಮ್ಮ ಮಾವ, ಅದು ನುಂಬಿವೆ ಹಣ್ಣು ಪಣ್ಣು ಏನು ತಿನ್ಬೇಡ ತತ್ತ. ಸರಿ ಅತ್ತೆ, ತಗೊಳ್ರಿ.
ನನಗೆ ಕೊಡಲ್ಲ ಅಂತ ನನ್ನ ಗಂಡ. ಹ್ಮ್ ಏನ್ ಕದ್ರಜ್ಜಿ ಸಮಾಚಾರ ಕುಕ್ಕವ? ಏ ಇಲ್ಲಮ್ಮ, ಹೋಗ್ತೀನಿ, ಆಮೇಲೆ ಬರ್ತೀನಿ ತಗ. ಹಾ, ಎಲ್ಲ ಆಗ್ಲಿ ಹಂಗೆ. ಹ್ಮ್ ಸರಿ ಆಯ್ತು, ಹೋಗು. ಸಾಕಮ್ಮ, ಹೋಗ್ತೀನಿ ಕಣೆ, ಸಾರು ಮಾಡು ಹಂಗೆ, ಆಮೇಲೆ ಬರ್ತೀನಿ ಹಂಗ. ಹ್ಞೂ ಆಯ್ತು ಕಣ್ ಕದ್ರಜ್ಜಿ, ಮಾಡ್ತೀನಿ ಹೋಗು. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀವಿ. ಈ ಕತೆ ಇನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನೂ ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.